ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಗದುಗಿನ ಶ್ರೀ ಪುಟ್ಟರಾಜ ಅಪ್ಪನವರು ಅನೇಕ ಮಹತ್ವಪೂರ್ಣವಾದಂತಹ ಸಾಹಿತ್ಯವನ್ನು ಬರೆದು ಕನ್ನಡ ನಾಡಿನ ಈ ಒಂದು ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದಂಥ ಅಪಾರವಾದ ಕೊಡುಗೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಪುಣ್ಯಾತ್ಮರು. ಅಂತಹ ಪುಟ್ಟರಾಜ ಅಪ್ಪನವರು ಬರೆದಂತಹ ಗುರುವಿನ ಭಕ್ತಿಯನ್ನು ನಾವು ಹೆಂಗೆ ಮಾಡಬೇಕು ಅಂತಕ್ಕಂಥ ಒಂದು ಪದ್ಯದ ಒಂದು ಸಾರಾಂಶವನ್ನ ಇಂದು ನಾವು ನೀವೆಲ್ಲರೂ ಯಥಾಮತಿಗೆ ತೋಚಿಸಿದಷ್ಟು ವಿವೇಚನೆ ಮಾಡೋಣ. ಕಾಯೈ ಗುರುವರನೇ ಜಗವನೇ ನ್ಯಾಯ ಮಾರ್ಗವ ತೋರಿ ಬಿಡದೆ ನೀ ಕಾಯೈ ಗುರುವರನೇ ಅಂತ ಹೇಳಿ ಬರೀತಾರ. ಜಗತ್ತನ್ನ ಕಾಯುವಂತವ ಯಾರು ಅಂತಂದ್ರ ಮೊದಲನೇದವ ಕಣ್ಣಿಗೆ ಕಾಣದೇ ಇರತಕ್ಕಂಥ ದೇವರು ಅಂತ ಹೇಳಿ ಕರೆದ್ರ, ಇನ್ನ ಕಣ್ಣಿಗೆ ಕಾಣುವ ದೇವರು ಯಾರಾದ್ರೂ ಇದ್ರ ಅವ ಗುರು ಆಗಿರ್ತಾನ. ಅದಕ್ಕಾಗಿ ಕಣ್ಣಿಗೆ ಕಾಣದೇ ಇರತಕ್ಕಂಥ ದೇವರನ್ನ ಪೂಜೆ ಮಾಡುವುದಕ್ಕಿಂತ ಮೊದಲು ಕಣ್ಣಿಗೆ ಕಾಣುವಂತ ಆ ಗುರುವಿನ ಒಂದು ಪೂಜೆಯನ್ನ ಮಾಡಿದ್ರೆ ನಮಗೇನು ಮಾಡ್ತಾನಂದ್ರ ನ್ಯಾಯವಾದಂತಹ ಮಾರ್ಗವನ್ನ, ನಾವು ಸತ್ಯದ ಪಥವನ್ನ, ನಾವು ಜೀವನದೊಳಗೆ ಯಾವ ಮಾರ್ಗದೊಳಗೆ ನಡಿಬೇಕು ಅಂತಕ್ಕಂಥ ಸತ್ಯ ಪಥದ ಮಾರ್ಗವನ್ನ ತೋರಿಸುವಂತ ಕೆಲಸವನ್ನ ಯಾರು ಮಾಡ್ತಾರಂತಂದ್ರ ಆ ಗುರು ಮಾಡ್ತಾನ ಅಂತಕ್ಕಂಥದ್ದು. ಅದಕ್ಕೆ ಈ ಜಗತ್ತಿನೊಳಗೆ ಯಾರು ಕೈ ಬಿಟ್ರು ಏನು ಸಮಸ್ಯೆ ಆಗೋದಿಲ್ಲ, ಆದ್ರೆ ಗುರು ಕೈ ಬಿಟ್ರೆ ಮಾತ್ರ ಜೀವನ ನರಕವಾಗ್ತತಿ ಅಂತಕ್ಕಂಥದ್ದನ್ನ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೀತಾರ. ಪರಧನ ಪರನಾರಿಯರಿಗಾಶಿಸಿ ಮರೆತು ದೇವರನು ವ್ಯಥೆಯ ಪಡುತ್ತೀರೆ. ನಾವು ಎದಕ್ಕಾಗಿ ದುಃಖವನ್ನು ಪಡಾಕತ್ತೇವೆ ಅಂತಂದ್ರ ನಮ್ಮ ಮನೆಯೊಳಗಿರ್ತಕ್ಕಂಥ ಏಳು ಹೆಜ್ಜೆಯನ್ನ ತುಳಿದು ಬಂದಿರತಕ್ಕಂಥ ಧರ್ಮ ಪತ್ನಿಯನ್ನ ಮರೆತು ಪರರ ಒಂದು ಏನಪ್ಪಾ ಅಂದ್ರ ಪರರ ಒಂದು ಸ್ತ್ರೀಯರಿಗೆ, ಪರರ ಒಂದು ಧನಕ್ಕಾಗಿ ನಾವು ಏನ್ ಮಾಡಾಕತ್ತೇವಂದ್ರ ಆಸೆ ಪಡ್ಕೊಂತನ ಆ ದೇವರನ್ನ ಮರೆತು ಬಿಟ್ಟೇವಿ. ದೇವರಂತಾನ ನಾ ಕೊಟ್ಟ ಕುದುರೆಯ ನೇರಲರಿಯದವರು ವೀರರೂ ಅಲ್ಲ ಧೀರರೂ ಅಲ್ಲ ಅಂತ. ನಿಮಗೊಂದು ಕುದುರೆ ಕೊಟ್ಟಾನ, ಆ ಕುದುರೆಯನ್ನ ಚಂದಗೆ ಹತ್ಕೊಂಡು ಅಡ್ಡಾಡ್ರಪ್ಪ ಅಂತಂದ್ರ ಅದನ್ನ ಬಿಟ್ಟು ಆ ದೊಡ್ಡ ನಮ್ಮ ಕೈಗೆ ಸಿಗದೇ ಇರತಕ್ಕಂತ ಒಂದು ಬಿಸಿಲು ಕುದುರೆಯ ಬೆನ್ನು ಹತ್ತಿ ಹಾಳಾಗಕತ್ಯಾರ ಅಂತ ಹೇಳಿ ದೇವರು ಮರಗತಾನಂತ. ಅದಕ್ಕ ದೇವರನ್ನ ಮರೆತು ನಾವು ಏನ್ ಮಾಡಕತ್ತೇವೆ ಅಂದ್ರ ದುಃಖವನ್ನ ಪಡಾಕತ್ತೇವೆ. ಪರಮ ಗುರುವೆ ಪೊರೆ ಇದನ್ನು ತಪ್ಪಿಸಿ ದೇವರ ಧ್ಯಾನವ ಕರುಣಿಸಿನಿ. ನಮಗ ದೇವರ ಧ್ಯಾನ ಬರಬೇಕು ಅಂತಂದ್ರ ನಮ್ಮ ಮ್ಯಾಲೆ ಯಾರ ಕೃಪೆ ಆಗಿರಬೇಕು ಅಂತಂದ್ರ ಗುರುವಿನ ಕೃಪೆ ಆಗಿರಬೇಕು. ಗುರುವಿನ ಒಂದು ಕರುಣೆ ಆದಾಗ ಮಾತ್ರ ನಮಗ ದೇವರ ಧ್ಯಾನ ಮಾಡ್ತಕ್ಕಂಥ ಬುದ್ಧಿ ಬರ್ತತಿ ಅಂತ ಹೇಳಿ ಬರೀತಾರ.
ಸಜ್ಜನ ಸಂಗವ ಮರೆತು ಗತಿಗೆಡಿಪ ದುರ್ಜನ ಸಂಗವ ಬಯಸುತ್ತಿದೆ ಮನ. ಮನಸ್ಸು ಏನ್ ಮಾಡಾಕತ್ತೈತೆ ಅಂತಂದ್ರ, ಒಳ್ಳೆಯವ್ರ ಸಂಘ ಯಾಕೆ ಮಾಡ್ತೀಯೋ, ಈಗ ಸಾಯ್ಬೇಕಂತ ಮಾಡಿನು, ಇಲ್ಲಿ ನೋಡು ನಿನ್ನ ಬದುಕಿಗೆ ಏನಪ್ಪಾ ಅಂದ್ರ ಒಮ್ಮೆ ಹುಟ್ಟಿ ಬಂದೇವಿ, ಎಲ್ಲವನ್ನ ಮುಗಿಸ್ಕೊಂಡು ಹೋಗ್ಬೇಕಂತಕ್ಕಂತ ದುರ್ಜನರ ಸಂಘದೊಳಗ ಬೀಳು ಅಂತ ಹೇಳಿ ನಮ್ಮ ಮನಸ್ಸು ಏನ್ ಮಾಡಾಕತ್ತೈತಿ ಅಂದ್ರ ಪ್ರಚೋದನೆಯನ್ನ ಮಾಡಾಕತ್ತೈತಿ. ಅದಕ್ಕ ಆ ಮನಸ್ಸಿನ ಪ್ರಚೋದನೆಗೆ ಒಳಗಾಗಿರ್ತಕ್ಕಂಥ ನಾವು ಏನ್ ಮಾಡಾಕತ್ತೀವಂದ್ರ ದುರ್ಜನರ ಸಂಘದೊಳಗನ ಈ ಸ್ವರ್ಗಲೋಕ ಐತಿ ಅಂತ ಹೇಳಿ ತಿಳ್ಕೊಂಡು ನಾವು ನಮ್ಮ ಬದುಕನ್ನ ನಾಶ ಮಾಡ್ಕೊಳಕತ್ತೇವಿ. ಅದಕ್ಕೆ ಏನ್ ಮಾಡ್ಬೇಕಂದ್ರ ವರ್ಜಿಸಿ ಸದ್ಗುಣಗಳನ್ನು ದುರ್ಗುಣಗಳಕ್ಕೆ ಏಳಿಪುದು ಜಗವ ತಪ್ಪಿಸುನಿ. ಅದಕ್ಕೆ ನಾವೇನ್ ಮಾಡ್ಬೇಕಂತಂದ್ರ ಸ ಸುಗುಣ ದುರ್ಗುಣ ಇವುಗಳನ್ನ ವರ್ಜಿಸಿ ಏನ್ ಮಾಡ್ಬೇಕಂದ್ರ ದುರ್ಗುಣಗಳನ್ನ ವರ್ಜನೆ ಮಾಡಿ ಅವನ್ನ ಬಿಟ್ಟು ದೂರ ಮಾಡಿ ನಾವು ಸುಗುಣಗಳನ್ನ ಆ ಸಜ್ಜನರ ಗುಣಗಳನ್ನ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಏಳಿಗೆ ಆಗ್ತತಿ ಅಂತ ಹೇಳಿ ಪುಟ್ಟರಾಜ ಗವಾಯಿಗಳು ಬರೀತಾರೆ. ಮುಂದ ಭ್ರಮರವು ಸುಮಗಳ ಪರಿಮಳ ಕೆಳೆಯಿಸಿ ಕ್ರಮಿಸುತ್ತ ಸಂಪಿಗೆ ಕುಸುಮದೆ ಕೆಲಸಿ ಭ್ರಮಿಸಿ ಮಡಿದಂತೆ ಜಗವು ಕೆಡುತೆರೆ ಪುಟ್ಟರಾಜನುತ ಪಂಚಾಕ್ಷರನೇ. ಈ ಜಗತ್ತು ಹೆಂಗಾಗಿ ಬಿಟ್ಟತಿಪ್ಪ ಅಂತಂದ್ರ ಆ ಭ್ರಮರ ಆ ದುಂಬಿ ಹುಳ ಏನ್ ಮಾಡ್ತತಂದ್ರ ಪರಿಮಳದ ಆಶೆಯಿಂದ ಏನ್ ಮಾಡಿಬಿಡ್ತತಿ, ಆ ಹೂವಿನೊಳಗ ಕುಳಿತು ಮಕರಂದವನ್ನ ಹೀರುವಂತ ಸಂದರ್ಭದೊಳಗ ಆ ಮಕರಂದವನ್ನ ಆ ಭ್ರಮರ ಏನ್ ಮಾಡ್ತತಂದ್ರ ಆಸ್ವಾದನೆ ಮಾಡಿ ಜೇನನ್ನ ತಯಾರು ಮಾಡ್ತತಿ. ಹಿಂಗ ಒಂದು ಹೂವು ಏನೈತಪ್ಪ ಅಂದ್ರ ಆ ಭ್ರಮರ ಬಂದು ಕುಳಿತ ನಂತರ ತನ್ನ ಎಲೆಗಳನ್ನ ಮುಚ್ಕೊಂಡು ಬಿಡ್ತತಿ. ಹೆಂಗ ಆ ಭ್ರಮರ ಆ ದುಂಬಿ ಆ ಮಕರಂದದ ಆಶೆಗೆ ಹೋಗಿ ತನ್ನ ಪ್ರಾಣವನ್ನ ತಾನು ಕಳ್ಕೊಂತತಲ್ಲ, ಹಂಗ ಈ ಭ್ರಮಿಸಿ ಮಡೆದಂತೆ ಈ ಜಗತ್ತೇನಪ್ಪಾ ಅಂತಂದ್ರ ಭೋಗದ ಒಂದು ವಿಲಾಸದ ಭೋಗದ ಸದನ ಅಂತ ಹೇಳಿ ತಿಳ್ಕೊಂಡು ಭ್ರಮೆಯೊಳಗೆ ಬಿದ್ದು ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಆ ಒಂದು ಸಂಸಾರ ಅಂತಕ್ಕಂಥ ಆ ಒಂದು ಹೂವಿನೊಳಗ ಬಿದ್ದಾಗ ಆ ಸಂಸಾರ ಅಂತಕ್ಕಂಥ ಹೂವು ಏನ್ ಮಾಡಿಬಿಡ್ತತಂದ್ರ ತನ್ನ ಎಲೆಗಳನ್ನ ಮುಚ್ಕೊಂಡು ಬಿಡ್ತತಿ. ಅವಾಗ ಈ ಸಂಸಾರ ಅನ್ನೋದು ಏನಪ್ಪಾ ಅಂದ್ರ ನಮ್ಮ ಜೀವನವನ್ನ ನಾಶ ಮಾಡಿ ನಮ್ಮ ಸಾವಿಗೆ ಮೂಲ ಕಾರಣ ಆಗ್ತತಿ. ಹೆಂಗ ಈ ಭ್ರಮೆಯೊಳಗ ಬಿದ್ದು ಜಗತ್ತು ಸಾಯಾಕತ್ತೈತಲ್ಲ, ಈ ಜಗತ್ತಿನಿಗೆ ನೀ ಏನು ಮಾಡಪ್ಪ ಅಂದ್ರ ಜ್ಞಾನದ ಬೆಳಕನ್ನ ತೋರ್ಸು, ಆ ಭ್ರಮೆಯಿಂದ ಎಲ್ಲ ಜೀವಿಗಳನ್ನ ಹೊರಗ ಮಾಡು ಅಂತ ಹೇಳಿ ಪುಟ್ಟರಾಜನುತ ಪಂಚಾಕ್ಷರನಿ ನಮ್ಮನ್ನ ಕಾಯುವಂತವ ಯಾರು ಅಂತಂದ್ರ ಪರಮಗುರು ಆಗಿರ್ತಕ್ಕಂಥ ಪಂಚಾಕ್ಷರ ಗವಾಯಿಗಳು ನಮ್ಮ ನಿಮ್ಮೆಲ್ಲರನ್ನ ಆ ಹಾನಗಲ್ಲ ಕುಮಾರಸ್ವಾಮಿಗಳಾಗಲಿ ಯಡಿಯೂರ ಸಿದ್ಧಲಿಂಗೇಶ್ವರರಾಗಲಿ ನಮ್ಮ ಭ್ರಮೆಯನ್ನ ಬಿಟ್ಟು ಓಡಿಸಲಿ ಓಡಿಸ್ರಿ ಅಂತ ಹೇಳಿ ಪುಟ್ಟರಾಜ ಅಪ್ಪನವರು ನಮ್ಮ ಪರವಾಗಿ ಏನ್ ಮಾಡ್ತಾರಂದ್ರ ಆ ಗುರುವಿನ ಗುರು ಪರಮ ಗುರುಗಳಿಗೆ ಏನ್ ಮಾಡ್ಕೊಳಕತ್ತಾರ ಅಂದ್ರೆ ಭಿನ್ನಹವನ್ನ ಮಾಡ್ಕೊಳಕತ್ತಾರ. ಇದರ ತಾತ್ಪರ್ಯ ಏನಪ್ಪಾ ಅಂತಂದ್ರ ನಾವು ಸಾಯುವ ತನಕನೂ ಸಹಿತ ಗುರುವಿನ ಒಂದು ಮಹಿಮೆಯನ್ನ ಮರಿಬಾರ್ದು, ಗುರುವಿನ ಸೇವೆಯನ್ನ ಮರಿಬಾರ್ದು ಅಂತಕ್ಕಂಥದ್ದನ್ನ ಪುಟ್ಟರಾಜ ಅಪ್ಪನವರು ಈ ಒಂದು ಪದ್ಯದೊಳಗೆ ಬರೆದಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.